ಇ ಸ್ವತ್ತು ಮಾಡಿಕೊಡಲು ಮುಖ್ಯ ಅಧಿಕಾರಿ ಚಂದ್ರಕಾಂತ್ ಉದ್ದೇಶಪೂರ್ವಕ ವಿಳಂಬ. ನಾನು ನನ್ನ ಸಹೋದರರೊಂದಿಗೆ ಜಂಟಿ ಖಾತೆಯಲ್ಲಿ ಮೂರು ಸ್ವತ್ತುಗಳನ್ನು ಕೊಪ್ಪ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಹೊಂದಿದ್ದೇನೆ. ನಮಗೆ ಅಗತ್ಯ ಇರುವ ಕಾರಣ ಇವುಗಳನ್ನು ವಿಭಾಗ ಮಾಡಿಸಿಕೊಳ್ಳುವ ಸಲುವಾಗಿ 2023 ಫೆಬ್ರವರಿ 28ರಂದು ಒಂದು ಅರ್ಜಿಯನ್ನು ಕೊಪ್ಪ ಪಟ್ಟಣ ಪಂಚಾಯಿತಿಗೆ ನೀಡಿದ್ದೆ. 7 ತಿಂಗಳಾದರೂ ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಮೌಖಿಕವಾಗಿ ಆಗಾಗ ಏನೇನೋ ದಾಖಲೆ ಕೇಳುವುದು, ನಾನು ಕೊಟ್ಟ ನಂತರ ಏನೇನೋ ಸಬೂಬು ಹೇಳುತ್ತಾ ಕಾಲಹರಣ ಮಾಡುತ್ತಿದ್ದರು. ಅರ್ಜಿಯ ಕುರಿತಾಗಿ ಒತ್ತಾಯಿಸಿದಾಗ ಕಚೇರಿಯಿಂದ ಒಂದು ಹಿಂಬರಹ ನನಗೆ ನೀಡಲಾಯಿತು. ಅದರಲ್ಲಿನ ಕಾರಣಗಳಿಗೆ ನನ್ನಿಂದ ಉತ್ತರ ಪಡೆದು ಸರಿಪಡಿಸಲಾಯಿತು. ಆದರೂ ಸಹ ಈ ಸ್ವತ್ತು ಮಾಡಿಕೊಡಲಿಲ್ಲ ಎಂದು ಕೊಪ್ಪ ನಿವಾಸಿ ಕೆಎಸ್ ಪಶುಪತಿ ಅವರು ಆರೋಪಿಸಿದ್ದಾರೆ.
ಈಗ ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿರೋದು ಒಂದೇ ಒಂದು ಸಣ್ಣ ಉದ್ದೇಶ ಏನಂತ ಹೇಳಿದ್ರೆ, ಕೊಪ್ಪ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮದು ಆಸ್ತಿ ಬರುತ್ತೆ. ಬಟ್ ನಾನಿರೋದು ಬೆಂಗಳೂರು, ಬಟ್ ನಮ್ಮದು ಮೂಲ ಪ್ರಾಪರ್ಟಿ ಅದೆಲ್ಲ. ಅದನ್ನು ಭಾಗ ಮಾಡಿಕೊಳ್ಳುವ ಒಂದು ಉದ್ದೇಶಕ್ಕೆ ನಾನು ಈ ಸ್ವತ್ತಿಗೆ ಅರ್ಜಿ ಕೊಟ್ಟಿದ್ದು. ಅದು ಕೊಟ್ಟು ಸುಮಾರು ಒಂದು 10 ತಿಂಗಳಾಗಿದೆ. 28/2 ನಾನು ಕೊಟ್ಟಿರುವಂಥದ್ದು. ಅದು ಇಲ್ಲಿವರೆಗೂ ನನಗೆ ಈ ಸ್ವತ್ತು ಕೊಡಲಿಕ್ಕೆ
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುನಃ ನಾನು ಒತ್ತಾಯಿಸಿದಾಗ ಮೂರನೇ ಬಾರಿ ಸ್ಥಳ ಪರೀಕ್ಷೆಗೆ ಎಂದು ವಿಳಂಬಿಸಲಾಯಿತು. ಕಟ್ಟ ಕಡೆಯಲ್ಲಿ ಏನೂ ಕಾರಣ ಸಿಗದಾದಾಗ ಲೀಗಲ್ ಒಪಿನಿಯನ್ಗೆ ಕಳುಹಿಸಿ ಅಲ್ಲಿಂದ ಒಪಿನಿಯನ್ ಬಂದ ನಂತರ ಯಾರದೇ ತಕರಾರು ಬಂದರೂ ಈ ಸ್ವತ್ತು ಮಾಡಿಕೊಡಲು ತನಗೆ ತಡೆಯಲಾಗುವುದಿಲ್ಲ ಎಂದ ಮುಖ್ಯ ಅಧಿಕಾರಿ ಚಂದ್ರಕಾಂತ್ ರವರು ಲೀಗಲ್ ಒಪಿನಿಯನ್ಗೆ ಕಳುಹಿಸಿ ಮತ್ತಷ್ಟು ಸಮಯ ವ್ಯರ್ಥ ಮಾಡಿದರು ಎಂದು ಹೇಳಿದ್ದಾರೆ.
ಕೇಳಿದ್ದನ್ನೆಲ್ಲ ಪೂರೈಸಿದ್ದೀನಿ. ಮತ್ತು ಅವರು ಅವರ ಫೈಲ್ನಲ್ಲೂ ಕೂಡ ಶರ ಬರೆದಿದ್ದಾರೆ, ಕೊಡ್ಬೋದು, ಮಾಡ್ಬೋದು, ಅದು ಮಾಡ್ಬೋದು ಎಲ್ಲ ಇದೆ. ಅದು ಅಷ್ಟೆಲ್ಲ ಇದ್ದರೂ ಕೂಡ ಯಾರೋ ಒಬ್ಬ ಮೆಂಬರ್ ಏನೋ ಒಂದು ವೈಯಕ್ತಿಕ ದ್ವೇಷಕ್ಕೆ ನನಗೆ ಮಾಡಬಾರ್ದು ಅನ್ನೋ ಹಠಕ್ಕೋಸ್ಕರ ಏನು ಮಾಡಿ 2-3 ಜನ ಚೀಫ್ ಆಫೀಸರ್ಗಳು ಬಂದರೂ ಕೂಡ ಅದು ಮಾಡೋಕ್ಕಾಗಿಲ್ಲ. ಇವತ್ತಿಗೂ ಹಾಗೆ ನಡೀತಾ ಇದೆ. ಮೊನ್ನೆ ಸ್ವಲ್ಪ ನಾನು ಈ ಥರ ಎಲ್ಲ ನೀವು ತೊಂದರೆ ಕೊಟ್ಟರೆ ನಾನು ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋಕ್ಕೂ ನಾನು ಬಿಡಲ್ಲ, ನನ್ನ ಕೆಲಸ ಆಗಬೇಕು, ನಾನು ತೊಂದರೆ ಮಾಡಬೇಕಾಗತ್ತೆ, ನೀವು ಕಂಪ್ಲೇಂಟಾದ್ರು ಕೊಡಿ, ನನಗೆ ಬೇಕಾದ್ರೆ ಜೈಲಿಗೆ ಹಾಕ್ಸಿ, ನಾನು ಹೋಗ್ಲಿಕ್ಕೆ ರೆಡಿ ಇದ್ದೀನಿ ಅಂತೆಲ್ಲ ಹೇಳಿದ ಮೇಲೆ ಇವರಿನ್ನು ಏನೋ ಮಾಡ್ತಾರೆ ಅಂದ್ಬಿಟ್ಟು ಒಂದು ಎಂಡಾರ್ಸ್ಮೆಂಟು ನಾಮಕಾವಸ್ಥೆ ಕೊಟ್ಟಿದ್ದಾರೆ. ಅದು ಏನಂದರೆ, ನಾನೀಗಾಗಲೇ ಸರ್ವೇದು ಮಾಡಿಸಿ ತಾಲೂಕಾ ಸರ್ವೇರಿಂದ ಆಗಿರುವಂಥ ಸ್ಕೆಚ್ಚು ಅದನ್ನೆಲ್ಲ ಕೊಟ್ಟಿದ್ದೀನಿ, ಅದನ್ನು ಮತ್ತೆ ಸರ್ವೆಗೆ ಅಂತ ಹಾಕಿದ್ದೀನಿ ಅಂತ ಕೊಟ್ಟಿದ್ದಾರೆ. ಆಯ್ತಾ? ಈಗ ಅದನ್ನು ನಾನು ಅದನ್ನು ಮತ್ತೇನು ಸಿವಿಲ್ court ಲ್ಲಿ ಅಥವಾ dc court ಲ್ಲಿ ನೋಡ್ಕೋಬೇಕು, ಅದೇನೋ ಮೂವ್ ಮಾಡ್ತೀನಿ ಕೊಟ್ಟಿರ್ತಾರೆ.
ನೀವು ಅರ್ಜಿ ಹಾಕುವಾಗ ಅದು.
ಆ ಕಿಮ್ಮತ್ತನ್ನು ಕಟ್ಟಿದ ರಸೀದಿ ಕೂಡ 58ನೇ ಇಸ್ವಿಲಿ ಇಟ್ಟಿದ್ದೀನಿ ನಾನು. ಪ್ರತಿಯೊಂದು ದಾಖಲೆನೂ ಪಹಣಿ ಅದಕ್ಕೆ ಸ್ವಲ್ಪ ಅದೇನೇನು ಉಂಟು ಅದೆಲ್ಲದೂ ರೆಕಾರ್ಡ್ಸ್ ಎಲ್ಲ ಇಟ್ಟಿದ್ದೀನಿ. ಇದು ನಮ್ಮ ತಂದೆಯಿಂದ ನಮ್ಮ ಖಾತೆಗೆ ಬಂದೇ 15 ವರ್ಷ ಆಯಿತು, ಸುಮಾರು 12-13 ವರ್ಷದ ಮೇಲೆ ಆಗಿದೆ. ಇಲ್ಲಿವರೆಗೂ ಅಪ್ ಟು ಡೇಟ್ ಕಂದಾಯ ಕಟ್ಟಿದ್ದೀವಿ. ಕಂದಾಯ ಕಟ್ಟಿ ಪೂರ ಕಟ್ಟಬೇಕು ಅಂತೇಳಿ ಪೂರ ಕಟ್ಟಿದ್ದೀವಿ, ಯಾವುದನ್ನು ಬಾಕಿ ಉಳಿಸ್ಕೊಂಡಿಲ್ಲ.